ಪ್ರೊಫೆಸರ್ ನಂಜುಂಡಸ್ವಾಮಿ ನಮ್ಮ ಲಾ ಕಾಲೇಜಿನಲ್ಲಿ ಇದ್ದರು, ಶಾರದಾ ವಿಲಾಸ್ ಲಾ ಕಾಲೇಜಿನಲ್ಲಿ. ನಮಗೇನು ಮೇಷ್ಟ್ರಾಗಿರಲಿಲ್ಲ ಅವರು, ನಮ್ಮ ಲಾ ಕಾಲೇಜಿನಲ್ಲಿ, ಶಾರದಾ ವಿಲಾಸ್ ಲಾ ಕಾಲೇಜಿನಲ್ಲಿ ಇದ್ದರು. ಅವರು ಜುರಿಡೆನ್ಸ್ ಜುರಿಸ್ಪ್ರುಡೆನ್ಸ್ ಟೀಚ್ ಮಾಡ್ತಾಯಿದ್ರು. ಹಾಗಾಗಿ ಅವ್ರ ಪರಿಚಯ ಆಯಿತು. ಅವರು ನನ್ನನ್ನು ಸೋಷಲಿಸ್ಟ್ ಪಾರ್ಟಿಗೆ ಸೇರಿಸಿದ್ರು. ಬಹುಶಃ ಇವರು ಸೋಷಲಿಸ್ಟ್ ಪಾರ್ಟಿ ಸೇರಿದ್ರು ಅಂತ ಅನಿಸುತ್ತೆ. ಎಸ್ ವೈ ಎಸ್, ಸಮಾಜವಾದಿ ಯುವಜನ ಸಭಾ. ನನ್ನನ್ನು ಅಲ್ಲಿಗೆ ಸದಸ್ಯರನ್ನು ಮಾಡಿದ್ರು, ಇವರನ್ನು ಅಲ್ಲಿಗೆ ಸದಸ್ಯರನ್ನಾಗಿ ಮಾಡಿದ್ರು. ಭಾಳ ಜನ ವಿದ್ಯಾರ್ಥಿಗಳನ್ನು, ಯುವಕರನ್ನು ಸೋಷಲಿಸ್ಟ್ ಪಾರ್ಟಿಗೆ ಸೇರಿಸ್ತಕ್ಕಂಥ, ಸಮಾಜವಾದಿ ಯುವಜನ ಸಭಾಗೆ ಸೇರಿಸ್ತಕ್ಕಂಥ ಕೆಲಸವನ್ನು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಮಾಡ್ತಾಯಿದ್ರು. ಮೈಸೂರಿನಲ್ಲಿ ಒಂದು ಮಾನವ ಪತ್ರಿಕೆ ಅಂತ ಬರ್ತಿತ್ತು, ಮ್ಯಾನ್ ಕೈಂಡ್ ಅಂತ ಲೋಹಿಯಾ ಅವರು ಮಾಡ್ತಾಯಿದ್ರು. ಆ ಪತ್ರಿಕೆ ಇವರು ನಡೆಸ್ತಾ ಇದ್ರು, ಮಾನವ ಅಂತ ಹೆಸರಿನಲ್ಲಿ ನಡೆಸ್ತಾ ಇದ್ರು. ಆ ಪತ್ರಿಕೆಗೆ ನಮ್ಮನ್ನೆಲ್ಲ ಸದಸ್ಯರನ್ನಾಗಿ ಮಾಡಿದರು. ಆಗ ಪ್ರೊಫೆಸರ್ ಕೂಡ ಆಗಿದ್ರು ಅಂತ ಅನಿಸುತ್ತೆ ನನಗೆ, ಮರ್ತು ಮರ್ತ್ಬಿಟ್ಟಿದ್ದೀನಿ ನಾನು. ಇವರು ಒಂದು ಫಂಕ್ಷನ್ನು ಗಾಂಧಿ ಭವನದಲ್ಲಿ ಏರ್ಪಾಡು ಮಾಡಿದರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತ ಮೂ ಎಪ್ಪತ್ತೈದು ಇರಬೇಕು ಅಂತ ಅನಿಸುತ್ತೆ. ಆಗ ನಾನು ಮೈಸೂರಿನಿಂದ ಆ ಫಂಕ್ಷನ್ಗೆ ಬಂದಿದ್ದೆ. ನಾನು ಇವ್ರಿಗಿಂತ ಸೀನಿಯರು ವಕೀಲಿ ವೃತ್ತಿನಲ್ಲಿ. ಆದರೆ ನನಗೂ ಇವ್ರಿಗೂ ಏನಪ್ಪ ವ್ಯತ್ಯಾಸ ಏನಪ್ಪ ಅಂತಂದರೆ, ನಾನು ರಾಜಕೀಯದಲ್ಲಿದ್ದು ಒಳ್ಳೆ ವಕೀಲನಾಗಲಿಲ್ಲ, ಇವರು ಸಾಮಾಜಿಕ ಕ್ಷೇತ್ರದಲ್ಲಿದ್ದರೂ ಕೂಡ ಒಳ್ಳೆ ವಕೀಲರಾದರು. ಅದೇ ನನಗೂ ಅವ್ರಿಗೂ ಇರ್ತಕ್ಕಂಥ ವ್ಯತ್ಯಾಸ. ನಾನು ರಾಜಕೀಯದಲ್ಲಿದ್ದೆ, ವಕೀಲಿ ಕೆಲಸನೂ ಕೂಡ ಮಾಡ್ತಿದ್ದೆ. ಇವರು ಸಾಮಾಜಿಕ ಕ್ಷೇತ್ರದಲ್ಲೂ ಇದ್ದರು, ವಕೀಲಿ ಕೆಲಸನೂ ಕೂಡ ಮಾಡ್ತಾಯಿದ್ರು. ಆದರೆ ಒಳ್ಳೆ ವಕೀಲರಾದರು, ಒಳ್ಳೆ ಸಾಮಾಜಿಕ ಕಾರ್ಯಕರ್ತ ಕೂಡ, ಒಳ್ಳೆ ಆಕ್ಟಿವಿಸ್ಟ್ ಕೂಡ. ನೋಡಿ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇವರು ತಮ್ಮ ಛಾಪನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ನಾವು ರಾಜಕೀಯದಲ್ಲಿ ಮಾತ್ರ ಮುಂದೆ ಬರಲಿಕ್ಕೆ ಸಾಧ್ಯ ಆಯಿತು. ಛಾಪ್ ಮೂ ಛಾಪನ್ನು ಮೂಡಿಸಿದ್ದೀನಿ ಅಂತ ಹೇಳಕ್ಕೆ ಹೋಗಲ್ಲ ನಾನು.
ರಾಜಕೀಯದಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯ ಆಯಿತು. ಆದರೆ ಅವರು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅವರು ಎಲ್ಲೆಲ್ಲಿ ಕ್ಷೇತ್ರಗಳು ಭಾಗವಹಿಸಿದ್ದಾರೆ ಆ ಕ್ಷೇತ್ರಗಳಲ್ಲಿ ಅಲ್ಲಿಯೂ ಕೂಡ ಮುಂಚೂಣಿನಲ್ಲಿದ್ದರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಲಾ ಪ್ರೊಫೆಸರ್ ಆಗಿದ್ದರು, ವಕೀಲರಾಗಿದ್ದರು, ಆಮೇಲೆ ರೈತ ಸಂಘ ಕಟ್ಟಡದಲ್ಲಿ ಅವರು ಪ್ರಧಾನ ಪಾತ್ರವನ್ನು ವಹಿಸಿದರು. ಆಮೇಲೆ ವಕೀಲಿ ವೃತ್ತಿ ಜೊತೆಗೆ ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಯಾರಿಗೆ ಧ್ವನಿ ಇರಲಿಲ್ಲ ಅವರ ಪರವಾಗಿ ಧ್ವನಿಯಾಗಿ ವಕೀಲಿ ವೃತ್ತಿಯನ್ನು ಮಾಡಿದ್ರು. ಅದು ಬಹಳ ಮುಖ್ಯ. ಯಾರಿಗೆ ಧ್ವನಿ ಇರಲಿಲ್ಲ. ಜೊತೆಗೆ ಯಾವತ್ತೂ ಕೂಡ ಬಲಪಂಥೀಯ ವಿಚಾರಗಳ ಬಗ್ಗೆ ವಿರೋಧವಾಗಿದ್ದಂಥ ಒಬ್ಬ ವ್ಯಕ್ತಿ ಅಂತಂದರೆ ಮತ್ತು ಅದಕ್ಕೆ ಬದ್ಧತೆ ಇದ್ದಂಥವ್ರು ಅಂತಂದರೆ ಅದು ಪ್ರೊಫೆಸರ್ ರವಿವರ್ಮ ಕುಮಾರ್ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತಿಗೂ ಕೂಡ ಐಡಿಯಾಲಜಿಕಲಿ ಅವರು ಬದ್ಧತೆ ಇದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.